ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ಸಾಮಾಜಿಕ ಸುಸ್ಥಿತಿ, ಮಕ್ಕಳು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯದ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ ಆರೋಗ್ಯ ತಂಗಳ.
ದೈಹಿಕ, ಮಹಿಳೆಯರು, ಹಿರಿಯರು, ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ 9:20ಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ 6:50ಕ್ಕೆ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ಪ್ರಿಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರು ಜಿಲ್ಲೆಯ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಏಕೈಕ ಸಮುದಾಯ ರೇಡಿಯೋ ಕೇಂದ್ರ. ಕೇಳುಗರೆ, ನಾನು ನಿಮ್ಮ ಬಾನುಲಿ ಗೆಳೆಯ ನಿಂಗರಾಜು. ಎಂದಿನಂತೆ ತಮಗೆಲ್ಲರಿಗೂ ಆರೋಗ್ಯ ದಂಗಳ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಕೇಳುಗರೆ, ಇವತ್ತಿನ ಆರೋಗ್ಯ ದಂಗಳ ಕಾರ್ಯಕ್ರಮದಲ್ಲಿ ಸೋರಿಯಾಟಿಕ್ ಸಂಧಿವಾತವನ್ನು ಕುರಿತು ಇವತ್ತು ಮಾತನಾಡಲು ನಮ್ಮ ಜೊತೆ ಇದ್ದಾರೆ ಮೈಸೂರಿನ ಜೆಎಸ್ಎಸ್ ಆಸ್ಪತ್ರೆಯ ಸಂಧಿವಾತ ಮತ್ತು ಕೀಲುರೋಗ ಚಿಕಿತ್ಸಾ ತಜ್ಞರಾದ ಡಾಕ್ಟರ್ ಮಹಾಬಲೇಶ್ವರ್ ಎಂ ರವರು. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಒಂದು ಸೋರಿಯಾಟಿಕ್ ಸಂಧಿವಾತದ ಕುರಿತು ತಿಳಿದುಕೊಳ್ಳೋಣ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಧನ್ಯವಾದಗಳು ಸರ್.
ಸರ್, ಮೊದಲನೇದಾಗಿ ಏನು ಸರ್ ಈ ಒಂದು ಸೋರಿಯಾಟಿಕ್ ಸಂಧಿವಾತ ಅಂತಂದರೆ ಏನು ಸರ್?
ಸೋರಿಯಾಟಿಕ್ ಸಂಧಿವಾತ ಅನ್ನೋದು ಒಂದು ದೀರ್ಘ ಕಾಲಾವಧಿಯ ಒಂದು ರೋಗ ನಿರೋಧಕ ವ್ಯವಸ್ಥೆಗೆ ಸಂಬಂಧಪಟ್ಟ ಒಂದು ಕಾಯಿಲೆ.
ಹ್ಞೂ
ಇಂಗ್ಲೀಷಲ್ಲಿ ಇದಕ್ಕೆ ನಾವು ಸೋರಿಯಾಟಿಕ್ ಆರ್ಥರೈಟಿಸ್ ಅಂತಲೂ ಹೇಳ್ತೇವೆ.
ಹ್ಞೂ
ಸಾಮಾನ್ಯವಾಗಿ ಇದು ಚರ್ಮಕ್ಕೆ ಸಂಬಂಧಪಟ್ಟ ಒಂದು ಕಾಯಿಲೆ ಆಗಿರುವ ಸೋರಿಯಾಸಿಸ್ ಜೊತೆ ಬರುವಂಥ ಒಂದು ಸಂಧಿವಾತ. ಯಾರಲ್ಲಿ ಸೋರಿಯಾಸಿಸ್ ಇರುತ್ತಲ್ಲ, ಸೊ ಅವರಲ್ಲಿ ಸಾಮಾನ್ಯವಾಗಿ ಕಂಡುಬರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕೆಲವೊಬ್ರಿಗೆ ಸೋರಿಯಾಸಿಸ್ ಇರಲೇಬೇಕು ಅಂತ ಏನಿಲ್ಲ.
ಹ್ಞೂ
ಕೆಲವೊಂದು ಸಾರಿ ಸೋರಿಯಾಸಿಸ್ ಬರೋಕ್ಕಿಂತ ಮುಂಚೆ, ಚರ್ಮದಲ್ಲಿ ಕಾಣಿಸ್ಕೊಳ್ಳೋಕ್ಕಿಂತ ಮುಂಚೆನೂ ಸಂಧಿವಾತ ಬರ್ಬೋದು.
ಹ್ಞೂ ಹ್ಞೂ
ಬಟ್ ಸಾಮಾನ್ಯವಾಗಿ ಇದ್ರ ಜೊತೆನೇ ಬರುತ್ತೆ ಸರ್.
ಹ್ಞೂ ಹ್ಞೂ ಏನು ಸರ್ ಇದು ಸಾಮಾನ್ಯವಾಗಿ ಯಾವ ಥರ ಒಂದು ಪರಿಣಾಮವನ್ನು ಬೀರ್ಬೋದು ಸರ್ ಈ ಒಂದು ಸೋರಿಯಾಟಿಕ್ ಸಂಧಿವಾತ?
ಈಗ ನಾವು ಮುಂಚೆ ನಾನು ಸುಮಾರು ಕಡೆ ಹೇಳಿರೋ ಹಾಗೆ ಸಂಧಿವಾತ ರೋಗಗಳು ಸಾಮಾನ್ಯವಾಗಿ ಹೆಣ್ಣು ಮಕ್ಕಳಲ್ಲಿ ಜಾಸ್ತಿ ಕಾಮನ್ನು.
ಹ್ಞೂ ಹ್ಞೂ
ಬಟ್ ಕೆಲವೇ ಕೆಲವು ಸಂಧಿವಾತ ರೋಗಗಳು, ಉದಾಹರಣೆಗೆ ಸೋರಿಯಾಟಿಕ್ ಸಂಧಿವಾತ ಗಂಡು ಮಕ್ಕಳು ಮತ್ತು ಹೆಣ್ಣು ಮಕ್ಕಳಲ್ಲಿ ಒಂದೇ ಅನುಪಾತದಲ್ಲಿ ಬರುತ್ತೆ, ಇಬ್ಬರಲ್ಲೂ ಕಂಡು ಬರ್ಬೋದು.
ಹ್ಞೂ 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 ಹ್ಞೂ
ಆಮೇಲೆ 30ರಿಂದ 40 ವಯಸ್ಸಲ್ಲಿ ಸಾಮಾನ್ಯವಾಗಿ ಕಂಡು ಬರ್ಬೋದು.
ಹ್ಞೂ
ಕೆಲವೊಂದು ಸರಿ 50 ವರ್ಷ ದಾಟಿನೂ ನಾವು ಪತ್ತೆ ಹಚ್ತೀವಿ ಸರ್.
ಓಕೆ ಸರ್, ಇದ್ರ ಜೊತೆಗೆ ಈ ಥರ ಒಂದು ಸೋರಿಯಾಟಿಕ್ ಸಂಧಿವಾತ ಇದೆ ಅಂತ ನಾವು ಗೊತ್ತಾಗಬೇಕಾದ್ರೆ ಈ ಥರ ಏನು ಲಕ್ಷಣಗಳು ಕಾಣಿಸ್ಕೊಳುತ್ತಾ ಅಥವಾ ಯಾವ ಥರ ಲಕ್ಷಣಗಳು ಕಾಣಿಸ್ಕೊಳ್ಬಹುದು ಸರ್?
ಓಕೆ, ಫಸ್ಟು ಇದು ಹೋಗೋಕ್ಕಿಂತ ಮುಂಚೆ ಫಸ್ಟು ಸೋರಿಯಾಸಿಸ್ ಲಕ್ಷಣಗಳನ್ನು ಸ್ವಲ್ಪ ಮಾತಾಡೋಣ.
ಹ್ಞೂ
ಈಗ ಚರ್ಮದಲ್ಲಿ ಯೂಶ್ವಲಿ ಕಂಡು ಬರುತ್ತೆ.
ಹ್ಞೂ
ತಲೆಯಿಂದ ಕಾಲುವರೆಗೂ ಎಲ್ಲಾದರೂ ಕಂಡು ಬರ್ಬೋದು. ಕೆಲವೊಬ್ಬರಲ್ಲಿ ಸುಮಾರು ದಿನಗಳಿಂದ ದೀರ್ಘ ಕಾಲಾವಧಿಯಲ್ಲಿ ಒಂದು ಡ್ಯಾಂಡ್ರಫ್ ಥರ ಆಗ್ತಿದೆ ನನಗೆ ತಲೆಯಲ್ಲಿ ಅಂತ ಹೇಳ್ತಾರೆ, ಪುಡಿ ಪುಡಿಯಾಗಿ ಬರ್ತಿದೆ ಅಂತ ಹೇಳ್ತಾರೆ. ಇನ್ನು ಕೆಲವೊಬ್ಬರಿಗೆ ಸಿಲ್ವರಿ ಸ್ಕೇಲ್ಸ್, ಅಂದರೆ ಬಿಳಿಯಾದ ಅಥವಾ ಬೆಳ್ಳಿ ಕಲರು ಸ್ಕೇಲ್ಸ್ ಅಂತ ಹೇಳ್ತೇವೆ, ಚರ್ಮದಲ್ಲಿ ಎಲ್ಲ ಬರ್ಬೋದು, ಕೈಗಳಲ್ಲಿ ಕಾಲುಗಳಲ್ಲಿ ಬರ್ಬೋದು. ಆಮೇಲೆ ತುರಿಕೆ, ಇದ್ರ ಜೊತೆಗೆ ಇದು ಕೆಂಪಾಗಿ ಪರಿವರ್ತನೆ ಆಗ್ಬೋದು. ಇದು ಆಮೇಲೆ ಬೆರಳುಗಳಲ್ಲಿ ಕೂಡ ಚೇಂಜಸ್ ಆಗ್ಬೋದು. ಅಂದರೆ ಉದಾಹರಣೆಗೆ ಅದು ನೇಲ್ ಬೆಡ್ಸ್, ಓಕೆ, ಅದರಲ್ಲಿ ಕೂಡ ಚೇಂಜಸ್ ಆಗ್ಬೋದು. ಸೊ ಈ ಥರ ಇರುವಂಥ ರೋಗಿಗಳಲ್ಲಿ 40% ಪ್ರತಿಶತ ಫಸ್ಟ್ ಸೋರಿಯಾಸಿಸ್ ಬರುತ್ತೆ, ಆಮೇಲೆ ಸಂಧಿವಾತ ಬರ್ಬೋದು. ಇನ್ನು ಕೆಲವೊಂದಿಷ್ಟು 40% ಪೇಷಂಟ್ಸಿಗೆ ಫಸ್ಟ್ ಸಂಧಿವಾತ ಬಂದಾದ್ಮೇಲೆ ಸೋರಿಯಾಸಿಸ್ ಕಾಣಿಸ್ಕೊಳ್ಬೋದು. 20% ಪೇಷಂಟ್ಸ್ಗಳಲ್ಲಿ ಒಟ್ಟಿಗೆ ಕಾಣಿಸ್ಕೊಳ್ಬೋದು. ಸೊ ಇನ್ನು ಲಕ್ಷಣಗಳು ಏನೇನು ಅಂತಂದರೆ, ಈಗ ಸೋರಿಯಾಟಿಕ್ ಸಂಧಿವಾತಕ್ಕೆ ಸಂಬಂಧಪಟ್ಟದ್ದೇನು ಅಂತಂದರೆ, ಒಂದು ಅಥವಾ ಹೆಚ್ಚಿನ ಕೀಲುಗಳಲ್ಲಿ ನೋವು ಅಥವಾ ಊತ ಬರೋದು. ಈ ನೋವು ಯಾವಾಗಲೂ ಯೂಶ್ವಲಿ ಬೆಳಗ್ಗೆ ಎದ್ದಾಗ ಸ್ವಲ್ಪ ಬಿಗಿತಾ ಇರುತ್ತೆ, ನೋವಿನ ಜೊತೆ ಬಿಗಿತಾ ಇರುತ್ತೆ. ಸುಮಾರು ಒಂದು 30 ನಿಮಿಷ ಬಿಗಿತ ಆಗ್ಬೋದು ಅಥವಾ ಅದಕ್ಕಿಂತ ಜಾಸ್ತಿನೂ ಆಗ್ಬೋದು. ಸಾಮಾನ್ಯವಾಗಿ ರೋಗಿಗಳು ಏನು ಹೇಳ್ತಾರೆ ಅಂದರೆ, ನಾನು ಬೆಳಗ್ಗೆ ಎದ್ದಾಗ ನನಗೆ ಏಳೋದಕ್ಕೆ ಕಷ್ಟ ಆಗುತ್ತೆ, ಬಿಸಿಲು ಬಂದಾದ್ಮೇಲೆ ಸ್ವಲ್ಪ ಜಾಯಿಂಟ್ಸ್ ಎಲ್ಲ ರಿಲ್ಯಾಕ್ಸ್ ಆಗುತ್ತೆ ಅಂತ ಹೇಳ್ತಾರೆ. ಆಮೇಲೆ ಈ ಕೀಲುಗಳು ಸ್ವಲ್ಪ ಊದ್ಕೊಳ್ಬೋದು, ತಲೆಯಿಂದ ಲೈಕ್ ಕೈಗಳಾದರೂ ಆಗಿರ್ಬೋದು, ಕಾಲುಗಳಾದರೂ ಆಗಿರ್ಬೋದು, ಮಂಡಿಗಳಲ್ಲಾದರೂ ಆಗಿರ್ಬೋದು ಊತ ಬರ್ಬೋದು. ಕೆಲವೊಬ್ಬರಿಗೆ ಬೆನ್ನಿನಲ್ಲಿ ನೋವು ಬರ್ಬೋದು, ಬೆಳಗ್ಗೆ ಎದ್ದಾಗ ಏಳೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಇದಕ್ಕೆ ನಾವು ಅಕ್ಷೀಯ ಸಂಧಿವಾತ ಅವ್ರ ಎಕ್ಸಿಯಲ್ ಸ್ಪಾಂಡಿಲೋಆರ್ಥ್ರೈಟಿಸ್ ಅಂತ ಹೇಳ್ತೀವಿ. ಕೀಲು ಬಿಗಿತ ಅಥವಾ ನೋವು ನಾನು ಈಗಾಗಲೇ ಹೇಳಿರೋ ಹಾಗೆ ಚಲನೆಯೊಂದಿಗೆ ಸ್ವಲ್ಪ ಸುಧಾರಣೆ ಆಗುತ್ತೆ. ನಾನು ಕೆಲಸ ಮಾಡ್ತಾ ಮಾಡ್ತಾ ನೋವು ಕಡಿಮೆ ಆಗುತ್ತೆ ಅಂತ ಹೇಳ್ತೇವೆ. ಸಾಮಾನ್ಯವಾಗಿ ನೀವು ನೋಡ್ಬೋದು ಮೆಕ್ಯಾನಿಕಲ್ ಪೇನ್ ಅಂತ ಹೇಳ್ತೇವೆ. ಇವೆಲ್ಲ ನೋವು ಕೆಲಸ ಮಾಡಿದ್ರೆ ನಂಗೆ ನೋವು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಸಂಧಿವಾತ ರೋಗಗಳಿಂದ ಆಗಿರುವಂಥ ಪೇನ್ ಕೆಲಸ ಮಾಡ್ತಾ ಮಾಡ್ತಾ ಸ್ವಲ್ಪ ಇದು ಕಡಿಮೆ ಆಗುತ್ತೆ. ಆಮೇಲೆ ಪೂರ್ತಿ ಕೈ ಬೆರಳೆಲ್ಲ ಊದ್ಕೊಂಡಿತ್ತಂದರೆ ಡ್ಯಾಕ್ಟಿಲೈಟಿಸ್ ಅಂತ ಹೇಳ್ತೇವೆ. ಇನ್ನು ಕೆಲವೊಂದು ಸಾರಿ ಇದಲ್ಲದೆ ಇದು ಕಣ್ಣಲ್ಲೂ ಸ್ವಲ್ಪ ತೊಂದರೆ ಕೊಡ್ಬೋದು, ಕಣ್ಣಿನ ದೃಷ್ಟಿನೂ ಕಡಿಮೆ ಆಗ್ಬೋದು. ಇದಕ್ಕೆ ನಾವು ಯುವಿಐಟಿಸ್ ಅಂತ ಹೇಳ್ಬೋದು. ಉಗುರುಗಳಲ್ಲಿ ಬಣ್ಣ ವ್ಯತ್ಯಾಸ ಆಗ್ಬೋದು. ಆಮೇಲೆ ಕೆಲವೊಂದು ಸಾರಿ ಎಂಥಿಸೈಟಿಸ್, ಬೆಳಗ್ಗೆ ಎದ್ದಾಗ ಹಿಮ್ಮಡಿಯಲ್ಲಿ ನೋವು, ಪಾದ ಇಟ್ಟ ತಕ್ಷಣ ನಂಗೆ ನೋವು ಆಗ್ತಿದೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ಪ್ಲಾಂಟಾರ್ ಪೇನ್ ಅಂತ ಹೇಳ್ತೇವೆ ಸರ್. ಇದಲ್ಲದೆ ಈ ಥರದ ಪೇಷಂಟ್ಸಲ್ಲಿ ಕೊಲೆಸ್ಟ್ರಾಲ್, ಯೂರಿಕ್ ಆ್ಯಸಿಡ್ ಜಾಸ್ತಿ ಪ್ರಮಾಣ ಆಗೋದ್ರಿಂದ ಹಾರ್ಟ್ಸ್ ಅಪಾಯಗಳು, ಹಾರ್ಟ್ ಸಂಬಂಧಿತ ರೋಗಗಳ ಅಪಾಯಗಳು ಜಾಸ್ತಿ ಆಗಿರುತ್ತೆ ಸರ್.
ಸರ್, ಈ ಒಂದು ಸೋರಿಯಾಟಿಕ್ ಸಂಧಿವಾತ ಅಂತಕ್ಕಂಥದ್ದು ಎಷ್ಟು ಒಂದು ಸಾಮಾನ್ಯವಾಗಿದೆ ಅಂತ ನಾವು ಹೇಳ್ಬೋದು ಸರ್?
ಓಕೆ, ಸೋರಿಯಾಟಿಕ್ ಸಂಧಿವಾತ ಅಷ್ಟು ಸಾಮಾನ್ಯ ಅಲ್ಲ. ಈಗ ಯಾವ ಥರ ಅಂತಂದರೆ, ಒಂದು ಸೋರಿಯಾಟಿಕ್ ಸಂಧಿವಾತ ಸಾಮಾನ್ಯವಲ್ಲ. ಸುಮಾರು 50 ಜನರಲ್ಲಿ ಒಬ್ಬರಿಗೆ ಸೋರಿಯಾಸಿಸ್ ಇರುತ್ತೆ. ಒಂದು 50 ಜನ ಇದ್ದಾರೆ ಅಂದರೆ ಅದ್ರಲ್ಲಿ ಒಬ್ಬರಿಗೆ ಸೋರಿಯಾಸಿಸ್ ಇರುತ್ತೆ. 50 ಜನರಲ್ಲಿ ಒಂದು ನಾವು ಅನುಪಾತ ತಗೊಳ್ಬೇಕಂದ್ರೆ ಇವರಲ್ಲಿ 14ರಲ್ಲಿ ಒಬ್ಬರಿಗೆ ಸೋರಿಯಾಟಿಕ್ ಸಂಧಿವಾತ ಬರ್ಬೋದು. ಅಂದರೆ 50 ಜನರಲ್ಲಿ ಒಂದು 3 ಜನಕ್ಕೆ ಸೋರಿಯಾಟಿಕ್ ಸಂಧಿವಾತ ಬರ್ಬೋದು.
ಸರ್, ಈ ಒಂದು ಸೋರಿಯಾಟಿಕ್ ಸಂಧಿವಾತಕ್ಕೆ ಒಂದು ಕಾರಣ ಅಥವಾ ಅಂತ ಬಂದಾಗ ಏನು ಪ್ರಮುಖ ಕಾರಣಗಳಿರ್ಬೋದು ಸರ್ ಇದು ಬರೋದಕ್ಕೆ?
ಓಕೆ, ಸೊ ಸಂಧಿವಾತ ರೋಗಗಳ ಬಗ್ಗೆ ನಾವು ಒಂದು ವಿಪರ್ಯಾಸ ಏನಂತಂದರೆ ಇದುವರೆಗೂ ಯಾವುದೇ ಕಾರಣಗಳನ್ನು ಕಂಡುಹಿಡಿಯೋದಕ್ಕಾಗಿಲ್ಲ. ಅದೇ ಥರ ಈ ಸೋರಿಯಾಟಿಕ್ ಆರ್ಥರೈಟಿಸ್ಗೂ ಕೂಡ ಕೆಲವೊಂದು ಸಾರಿ ನಾವೆಲ್ಲ ನೋಡಿರೋ ಹಾಗೆ ಸೋರಿಯಾಸಿಸ್ ವಂಶವಾಹಿ ಆಗಿರುತ್ತೆ. ತಂದೆ ತಾಯಿಗಿತ್ತು ಅಂತಂದರೆ ಕೆಲವೊಂದು ಸಾರಿ ಮಕ್ಕಳಿಗೆ ಬರುತ್ತೆ. ಆಮೇಲೆ ಮತ್ತು ಇದಲ್ಲದೆ ಕೂಡ ಅನುವಂಶಿಕ ಅಲ್ಲದೆ ಕೂಡ ಏನಾದರೂ ಪ್ರಚೋದಕಗಳು ಯಾವುದು ಅಂತಂದರೆ ಕೆಲವೊಂದು ಸಾರಿ ಜಸ್ಟ್ ಒಂದು ವೈರಸ್ ಇನ್ಫೆಕ್ಷನ್ ಆದಾಗಲೂ ಕೂಡ ಆಗಿರ್ಬೋದು ಅಂತ ಹೇಳ್ತಾರೆ. ಬಟ್ ಇನ್ಯಾವುದು ಪ್ರೂವ್ ಮಾಡೋದಕ್ಕಾಗಿಲ್ಲ ಇದುವರೆಗೂ. ಸೊ ಅನುವಂಶೀಯತೆ ಒಂದು ನಾವು ಪ್ರೂವ್ ಮಾಡೋದಕ್ಕಾಗಿದೆ, ಬಟ್ ಬೇರೆ ನಿಖರ ಕಾರಣಗಳನ್ನು ನಮ್ಮ ಕೈಲಿ ಇನ್ನೂ ಪ್ರೂವ್ ಮಾಡೋದಕ್ಕಾಗಿಲ್ಲ ಸರ್.
ಸರ್, ಈಗ ತಾವು ಹೇಳ್ದಂಗೆ ಈಗ ಈ ಒಂದು ಸೋರಿಯಾಟಿಕ್ ಸಂಧಿವಾತಕ್ಕೆ ಸಂಬಂಧಪಟ್ಟಂತೆ ಹಲವಾರು ಒಂದು ಲಕ್ಷಣಗಳು ಅಂದರೆ ಏನೇನು ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ ಮತ್ತು ಸಾಮಾನ್ಯವಾಗಿ ಯಾರು ಕಾಣಿಸ್ಕೊಳ್ಳುತ್ತೆ ಅನ್ನೋದ್ರ ಬಗ್ಗೆಯೂ ಕೂಡ ಹೇಳಿದ್ರಿ. ಹಾಗಾದರೆ ಈ ಒಂದು ಸಮಸ್ಯೆಯನ್ನು ನಾವು ಹೇಗೆ ಈ ಒಂದು ರೋಗ ನಿರ್ಣಯವನ್ನು ಮಾಡ್ಬೋದು ಅಥವಾ ಯಾವ ಥರ ಕಂಡುಹಿಡ್ಬೋದು ಸರ್?
ಓಕೆ, ಸಾಮಾನ್ಯವಾಗಿ ಈಗ ನಾನು ರೋಗ ಲಕ್ಷಣಗಳ ಬಗ್ಗೆ ನಿಮ್ಗೆ ಹೇಳಿದ್ದೀನಿ. ಚರ್ಮದಲ್ಲಿ ತೊಂದರೆ ಆಗಿರ್ಬೋದು, ಚರ್ಮದಲ್ಲಿ ತೊಂದರೆ ಜೊತೆಗೆ ಕೀಲುಗಳಲ್ಲಿ ನೋವು, ಕೈ ಮತ್ತು ಕಾಲುಗಳಲ್ಲಿ ನೋವು, ಬೆನ್ನೋವು, ಈ ಥರದ್ದು ಏನಾದ್ರು ತೊಂದರೆ ಇದ್ದಾಗ ನೀವು ನಿಮ್ಮ ಹತ್ತಿರದ ರುಮಟಾಲಜಿಸ್ಟನ್ನ ಭೇಟಿ ಆಗಬೇಕು. ನಿಮ್ಮ ವೈದ್ಯಕೀಯ ಇತಿಹಾಸ, ಮೆಡಿಕಲ್ ಹಿಸ್ಟ್ರಿ ಜೊತೆ ಎಲ್ಲ ದೈಹಿಕ ಪರೀಕ್ಷೆ ಮಾಡಿ ಇದು ಯಾವ ಥರ ಸಂಧಿವಾತ ಇದೆ ಅಂತ ನಮಗೆ ಒಂದು ಐಡಿಯಾ ಬರುತ್ತೆ. ಇದನ್ನು ನೋಡಿ ನಾವು ಕೆಲವೊಂದಿಷ್ಟು ರಕ್ತ ಪರೀಕ್ಷೆಗಳನ್ನು ಅಡ್ವೈಸ್ ಮಾಡ್ತೀವಿ. ಫಸ್ಟು ಬೇಸಿಕ್ ಟೆಸ್ಟ್ಗಳು, ರಕ್ತ ಎಷ್ಟಿದೆ, haemoglobin, cholesterol levels, uric acid, ಆಮೇಲೆ ಲಿವರಿಗೆ ಸಂಬಂಧಪಟ್ಟ ಪರೀಕ್ಷೆ, ಆಮೇಲೆ ಕಿಡ್ನಿಗೆ ಸಂಬಂಧಪಟ್ಟ ಪರೀಕ್ಷೆಗಳನ್ನ ಮಾಡಿಸ್ತೀವಿ ಸರ್. ಇದ್ರ ಜೊತೆಗೆ ಸಂಧಿವಾತಕ್ಕೆ ಸಂಬಂಧಪಟ್ಟ ಕೆಲವೊಂದಿಷ್ಟು ಸ್ಪೆಸಿಫಿಕ್ ಪರೀಕ್ಷೆಗಳು, ರುಮಟಾಯ್ಡ್ ಫ್ಯಾಕ್ಟರ್ ಅಂತೆಲ್ಲ ಮಾಡಿಸ್ತೀವಿ. ಯೂಶ್ವಲಿ ಸೋರಿಯಾಟಿಕಲ್ಲಿ ಇದು ನೆಗೆಟಿವ್ ಇರುತ್ತೆ, ಅದು ನಮಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ತುಂಬ ಕೀಲುಗಳು ಡ್ಯಾಮೇಜ್ ಆಗಿದ್ದರೆ ಎಕ್ಸ್ರೇ ಕೂಡ ಮಾಡಿಸ್ಬೋದು. ಸೊ ಇದೆಲ್ಲ ನಾವು ಮಾಡಿಸ್ತೀವಿ ಸರ್. ರೋಗ ನಿರ್ಣಯ ಇದೆಲ್ಲ ನೋಡಿ ಒಂದು ಕೂಲಂಕುಷವಾಗಿ ನಾವು ರೋಗ ನಿರ್ಣಯ ಮಾಡ್ಬೋದು.
ಓಕೆ ಸರ್, ಈಗ ತಾವು ಹೇಳ್ದಂಗೆ ಏನು ಈ ಒಂದು ರೋಗ ನಿರ್ಣಯವನ್ನು ಮಾಡೋದಕ್ಕೆ ಏನೇನು ಪರೀಕ್ಷೆಗಳಿರ್ಬೋದು ಅದನ್ನೆಲ್ಲ ಮಾಡಿ, ಒಂದು ವೇಳೆ ಈ ಒಂದು ರೋಗ ನಿರ್ಣಯದಲ್ಲಿ ಏನಾದ್ರು ಇವರಿಗೆ ತೊಂದರೆ ಇದೆ ಅಥವಾ ಸಮಸ್ಯೆ ಇದೆ ಅಂತ ಕಂಡು ಬಂದಾಗ ಮುಂದಿನ ಒಂದು ಪ್ರಕ್ರಿಯೆ ಅಥವಾ ಚಿಕಿತ್ಸೆ ಅಂತ ಬಂದಾಗ ಏನೇನು ಇರುತ್ತೆ ಸರ್?
ಓಕೆ, ಸೊ ಈಗ ನಾವು ಸೋರಿಯಾಟಿಕ್ ಆರ್ಥರೈಟಿಸ್ನ ಡಯಾಗ್ನೋಸಿಸ್ ಮಾಡಿದ್ದೀವಿ. ಸೊ ಚಿಕಿತ್ಸೆ ಅಂತ ಬಂದಾಗ ಫಸ್ಟು ಶಾರ್ಟ್ ಟರ್ಮ್ ಟ್ರೀಟ್ಮೆಂಟು, ಇನ್ನೊಂದು ಲಾಂಗ್ ಟರ್ಮ್ ಟ್ರೀಟ್ಮೆಂಟು, ಕಡಿಮೆ ಪ್ರಮಾಣಾವಧಿಯ ಚಿಕಿತ್ಸೆ ಹಾಗೂ ದೀರ್ಘಕಾಲಾವಧಿಯ ಚಿಕಿತ್ಸೆ. ಎಷ್ಟು ಡ್ಯಾಮೇಜ್ ಆಗಿದೆ ಅಂತ ಅಸೆಸ್ ಮಾಡ್ತೀವಿ. ಆಮೇಲೆ ಈಗ ಶಾರ್ಟ್ ಟರ್ಮ್ಗೆ ನಾವು ನೋವು ನಿವಾರಕ ಔಷಧಿಗಳನ್ನು ಕೊಡ್ತೀವಿ. ನೋವು ನಿವಾರಕ ಅಥವಾ ಪೇನ್ ಕಿಲ್ಲರ್ಸ್ ಅಂದರೆ ಜನರಲ್ಲಿ ತುಂಬ ಭಯ ಇದೆ. ಇದ್ರ ಬಗ್ಗೆ ಯಾವುದೇ ಥರ ನಾವು ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಇದನ್ನು ಕಡಿಮೆ ಅವಧಿಯವರೆಗೂ ಅಷ್ಟೇ ಕೊಡ್ತೀವಿ. ಇನ್ನು ರೋಗವನ್ನು ಮಾರ್ಪಡಿಸುವ ಔಷಧಿಗಳು, ಈ ಕೆಲವೊಂದು ಸರಿ ಪೇಷಂಟ್ಸು ನೋವಿನ ಮಾತ್ರೆನೇ ತಗೊಳ್ತಾ ಹೋಗ್ಬಿಡ್ತಾರೆ. ಬಟ್ ಏನಂತಂದರೆ ಈ ನೋವಿನ ಮಾತ್ರೆಗಳಿಂದ ನಾವು ರೋಗವನ್ನು ಕಂಟ್ರೋಲ್ ಮಾಡೋದಕ್ಕಾಗಲ್ಲ, ನೋವನ್ನಷ್ಟೇ ಕಂಟ್ರೋಲ್ ಮಾಡ್ಬೋದು. ರೋಗವನ್ನು ಕಂಟ್ರೋಲ್ ಮಾಡೋದಕ್ಕೆ ನಮ್ಮ ಹತ್ರ ಡಿಮಾರ್ಟ್ಸ್ ಅಥವಾ ರೋಗವನ್ನು ಮಾರ್ಪಡಿಸುವ ಔಷಧಿಗಳು ಅಂತ ಇದೆ. ಫೋಲಿಟ್ರಾಕ್ಸ್ ಮಾತ್ರೆ, ಲೆಫ್ಲೋನೊಮೈಡ್, ಸಾಸ್, ಈ ಥರದ ಮಾತ್ರೆಗಳನ್ನೆಲ್ಲ ಕೊಡ್ತೀವಿ ಸರ್. ಈ ಮಾತ್ರೆಗಳು ಕೆಲಸ ಮಾಡೋದಕ್ಕೆ 3ರಿಂದ 4 ವಾರ ಟೈಮ್ ತೊಗೊಳುತ್ತೆ. ಅಲ್ಲಿವರೆಗೂ ಈ ನೋವು ನಿವಾರಕ ಮಾತ್ರೆಗಳನ್ನು ಕೊಡ್ತೀವಿ ಒಂದು. ಆಮೇಲೆ ಈ ಮಾತ್ರೆಗಳ ಅವಶ್ಯಕತೆ ಲೈಫ್ ಲಾಂಗ್ ಇರುವುದಿಲ್ಲ. ಕೆಲವೊಂದು ಸಾರಿ ಜನರಿಗೆ ತುಂಬ ಭಯ ಬೀಳುತ್ತೆ. ಕಾಯಿಲೆ ಲೈಫ್ ಲಾಂಗ್ ಇರ್ಬೋದು, ಶುಗರ್ BP ಥರ, ಬಟ್ ಮಾತ್ರೆಗಳ ಅವಶ್ಯಕತೆ ಲೈಫ್ ಲಾಂಗ್ ಅವಶ್ಯಕತೆ ಇರಲ್ಲ. ಒಂದು 6 ತಿಂಗಳು ಚೆನ್ನಾಗಿದ್ದರೆ ನಾವು ಮಾತ್ರೆಗಳನ್ನ ಕಡಿಮೆ ಮಾಡ್ಬೋದು. ಕೀಲುಗಳು ತುಂಬ ಊತ ಇದೆ ಏನಾರು ಇತ್ತು ಅಂತಂದರೆ ಅವರಲ್ಲಿ ಕೆಲವೊಂದು ಸಾರಿ ಕೀಲುಗಳಿಗೆ ಇಂಜೆಕ್ಷನ್ ಕೊಡ್ತೀವಿ. ಇದ್ರ ಬಗ್ಗೆನೂ ಜನ ಯಾವುದೇ ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಮತ್ತು ಚರ್ಮದ ಟ್ರೀಟ್ಮೆಂಟ್ಗಾಗಿ ನಾವು ಡರ್ಮಟಾಲಜಿಸ್ಟ್ ಜೊತೆ, ಸ್ಕಿನ್ ತಜ್ಞರ ಜೊತೆಗೆ ಸೇರಿ ಒಟ್ಟಿಗೆ ಟ್ರೀಟ್ಮೆಂಟ್ ಕೊಡಬೇಕಾಗುತ್ತೆ. ವ್ಯಾಯಾಮ ಮತ್ತು ಭೌತ ಚಿಕಿತ್ಸೆ, ಫಿಸಿಯೋಥೆರಪಿ, ಎಕ್ಸಸೈಸ್ ಎಲ್ಲ ಹೇಳ್ಕೊಡ್ತೀವಿ. Then ಜೈವಿಕ ಏಜೆಂಟ್ಸ್, ಬಯಾಲಜಿಕ್ ಏಜೆಂಟ್ಸ್, ಮಾತ್ರೆಗಳಿಂದ ಕಂಟ್ರೋಲ್ ಆಗಲಿಲ್ಲ ಅಂದರೆ ಕೆಲವೊಂದು ಸಾರಿ ಇಂಜೆಕ್ಷನ್ ಕೊಡಬೇಕಾಗುತ್ತೆ ಸರ್. ಸೊ ಈ ಥರ ನಾವು ಒಂದು ವ್ಯಕ್ತಿ ಎಷ್ಟು ಡ್ಯಾಮೇಜ್ ಆಗಿದೆ ಅಂತ ನೋಡಿಬಿಟ್ಟು ನಾವು ಫಿಸಿಯೋಥೆರಪಿ ಬೇಕಾ, ಸ್ಕಿನ್ ಅವರ ಕನ್ಸಲ್ಟೇಷನ್ ಬೇಕಾ ಅಂತ ನೋಡಿ ಡಿಸೈಡ್ ಮಾಡ್ತೀವಿ ಸರ್.
ಓಕೆ ಸರ್, ಈ ಒಂದು ಸೋರಿಯಾಟಿಕ್ ಸಂಧಿವಾತ ಅಂತಕ್ಕಂಥದ್ದು ಮಕ್ಕಳ ಮೇಲೂ ಕೂಡ ಅಪಾಯ ಬೀರುವಂಥ ಸಾಧ್ಯತೆ ಇರುತ್ತೆ ಅಥವಾ ಹೇಗೆ ಸರ್?
ಯೂಶ್ವಲಿ ವಯಸ್ಕರಲ್ಲಿ ಕಾಮನ್ನು. ನಾನು ಆಗಲೇ ಹೇಳಿರೋ ಹಾಗೆ 30ರಿಂದ 55 ವಯಸ್ಸುಗಳಲ್ಲಿ ಕಂಡುಬರುತ್ತೆ. ಕೆಲವೊಂದು ಸಾರಿ ಅನುವಂಶಿಕ ಏನಾದರೂ ಕಾರಣ ಇತ್ತು ಅಂದರೆ ಮಕ್ಕಳಲ್ಲೂ ಸ್ವಲ್ಪ ಚಿಕ್ಕ ವಯಸ್ಸಲ್ಲೇ ಬರ್ಬೋದು. ಬಟ್ ಇದಕ್ಕೂ ಕೂಡ ನಮಗೆ ಟ್ರೀಟ್ಮೆಂಟ್ ಕೊಡ್ಬೋದು, ಯಾವುದೇ ಭಯ ಪಡುವಂಥ ಅವಶ್ಯಕತೆ ಇಲ್ಲ ಸರ್.
ಅಂದರೆ ಮಕ್ಕಳಿಗೂ ಕೂಡ ಈ ಒಂದು ಚಿಕಿತ್ಸೆ
ಬರ್ಬೋದು ಸರ್, ಬಟ್ ಕಡಿಮೆ ಕಡಿಮೆ ಪ್ರಮಾಣದಲ್ಲಿ ಬರುತ್ತೆ ಸರ್ ಆ ಥರ.
ಸರ್, ಈಗ ಈ ಒಂದು ಸೋರಿಯಾಟಿಕ್ ಸಂಧಿವಾತಕ್ಕೆ ಸಂಬಂಧಪಟ್ಟಂತೆ ಒಂದು ಆಹಾರಗಳಿರ್ಬೋದು ಅಥವಾ ಯಾವ ಆಹಾರಗಳನ್ನ ಸೇವನೆ ಮಾಡಬೇಕು, ಯಾವುದನ್ನು ಸೇವನೆ ಮಾಡಬಾರ್ದು, ಜೊತೆಗೆ ಇದನ್ನು ತಡೆಗಟ್ಟಲಿಕ್ಕೆ ಏನಾದ್ರು ಮುಂಜಾಗ್ರತಾ ಕ್ರಮಗಳಿರುತ್ತೆ ಹೇಗೆ ಸರ್?
ಓಕೆ ಸರ್, ಸೊ ತಡೆಗಟ್ಟುವುದು ಈ ಕಾಯಿಲೆಯನ್ನು, ಇದು ಅನುವಂಶಿಕ ಆಗಿರೋದ್ರಿಂದ ತಡೆಗಟ್ಟುವುದು ತುಂಬ ಕಷ್ಟ ಇದೆ. ಬಟ್ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಮಾಡೋದ್ರಿಂದ ಇದು ನಾವು ತಡೆಗಟ್ಟೋಕೆ ಸ್ವಲ್ಪ ಕಂಟ್ರೋಲ್ ಮಾಡ್ಬೋದು. ಉದಾಹರಣೆಗೆ ಬೊಜ್ಜು ಯಾರಲ್ಲಿ ಜಾಸ್ತಿ ಇರುತ್ತಲ್ಲ ಅವರಲ್ಲಿ, ಅಂದರೆ ಮುಂಚೆನೇ ಸೋರಿಯಾಸಿಸ್ ಇರಬೇಕು, ಅಥವಾ ಬೊಜ್ಜು ಇರೋರಲ್ಲಿ ಸ್ವಲ್ಪ ಸೋರಿಯಾಸಿಸ್, ಸೋರಿಯಾಟಿಕ್ ಸಂಧಿವಾತ ಬರುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ನಿಯಮಿತವಾಗಿ ವೈದ್ಯರನ್ನ ಭೇಟಿಯಾಗೋದು, ಇದರಿಂದನೂ ನಾವು ಸ್ವಲ್ಪ ಕಂಟ್ರೋಲ್ ಮಾಡ್ಬೋದು. ಆಹಾರ ಪದ್ಧತಿ, ಸೋರಿಯಾಸಿಸಲ್ಲಿ ಕೆಲವೊಬ್ಬರು ಬೇರೆ ಬೇರೆ ಥರ ಇದನ್ನ ಪ್ರತಿಪಾದಿಸ್ತಾರೆ. ಆಹಾರ ಪದ್ಧತಿ ಮಾಡೋದ್ರಿಂದ ಅಷ್ಟು ಉಪಯೋಗ ಆಗಲ್ಲ ಅಂತಾರೆ, ಕೆಲವೊಬ್ಬರು ಉಪಯೋಗ ಆಗುತ್ತೆ ಅಂತಾರೆ. ಬಟ್ ಮಾಂಸಾಹಾರವನ್ನು ನಾವು ಸ್ವಲ್ಪ ಕಡಿಮೆ ಮಾಡಿದರೆ ಬೊಜ್ಜು ಕಡಿಮೆ ಆಗುತ್ತೆ. ಇದರಿಂದ ನಾವು ಇನ್ನೂ ಸೋರಿಯಾಸಿಸ್ನ ಸ್ವಲ್ಪ ಕಂಟ್ರೋಲ್ ಮಾಡ್ಬೋದು. ಮೆಡಿಟೇರಿಯನ್ ಡೈಟ್, ಈ ಒಂದು ಆಹಾರದಲ್ಲಿ ಹಣ್ಣು ತರಕಾರಿ ಜಾಸ್ತಿ ತಗೊಳ್ಳೋದು. ಒಂದು ಆಹಾರದ ತಟ್ಟೆ ಇದೆ ಅಂದರೆ 50% ನೀವು ಚಪಾತಿ, ಅನ್ನ, ಮುದ್ದೆ, ಸಾರು ತಗೊಳ್ಳಿ, 25% ತರಕಾರಿ, 25% ಹಣ್ಣುಗಳನ್ನು ತಗೊಳ್ಳಿ.
ಹ್ಮ್ ಹ್ಮ್
ಈ ಥರದ ಒಂದು ಸಮತೋಲಿತ ಆಹಾರವನ್ನು ನೀವು ತಗೊಳ್ಳಿ. ಆಮೇಲೆ ಲೈಫ್ ಸ್ಟೈಲ್ ಮಾಡಿಫಿಕೇಷನ್, ಧೂಮ್ರಪಾನ, ಕುಡಿತವನ್ನು ನಾವು ಇದ್ದರೆ ಅದನ್ನ ತ್ಯಜಿಸಬೇಕಾಗುತ್ತೆ.
ಹ್ಮ್
ಯೂರಿಕ್ ಆ್ಯಸಿಡ್ ಕಡಿಮೆ ಆಗುತ್ತೆ ಇದರಿಂದ.
ಹ್ಮ್ ಹ್ಮ್
ಸೊ ಇದರಿಂದ ನಾವು ಒಂದು ತಕ್ಕ ಮಟ್ಟಿಗೆ ಕಂಟ್ರೋಲ್ ಮಾಡ್ಬೋದು ಸರ್.
ಸಾಕಷ್ಟು ಮಾಹಿತಿಗಳನ್ನು ತಾವು ತಿಳಿಸ್ರಿ ಸರ್. ಸರ್, ಕೊನೆಯದಾಗಿ ನಮ್ಮ ಕೇಳುಗರಿಗೆ ಮತ್ತು ನಮ್ಮ ಸಮುದಾಯಕ್ಕೆ ಈ ಒಂದು ಸೋರಿಯಾಟಿಕ್ ಸಂಧಿವಾತದ ಕುರಿತು ತಮ್ಮ ಸಲಹೆ ಅಥವಾ ಸಂದೇಶ ಏನು ಸರ್?
ಓಕೆ ಸರ್, ಸೋರಿಯಾಟಿಕ್ ಸಂಧಿವಾತ ಅಥವಾ ಸೋರಿಯಾಸಿಸ್ ಅಂತ ಕೇಳಿದಾಗ ಯಾವುದೇ ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ.
ಹ್ಮ್
ಸೊ ಇದನ್ನು ನಾವು ಬೇಗ ಪತ್ತೆ ಹಚ್ಚಿದರೆ ಬೇಗ ಟ್ರೀಟ್ಮೆಂಟ್ ಕೊಡ್ಬೋದು, ಹಾಗೂ ಒಂದು ಬೇಗನೆ ಟ್ರೀಟ್ಮೆಂಟ್ ಕೊಟ್ಟರೆ ಬೇಗ ಕಂಟ್ರೋಲ್ ಮಾಡಿ ಬೇಗ ಮಾತ್ರೆಗಳನ್ನು ಕಡಿಮೆ ಮಾಡುವಂಥ ಒಂದು ಇದಿದೆ, ಸೌಲಭ್ಯ ಇದೆ.
ಹ್ಮ್ ಹ್ಮ್
ಆಮೇಲೆ ಚಿಕಿತ್ಸೆ ಒಂದ್ಸರಿ ನಾವು ಶುರು ಮಾಡಿದ ನಂತರ ನಿಯಮಿತವಾಗಿ ನಿಮ್ಮ ವೈದ್ಯರನ್ನು ನೀವು ಭೇಟಿ ಆಗಬೇಕು, ರೆಗ್ಯುಲರ್ ಫಾಲೋ ಅಪ್ ಮಾಡಬೇಕು, ಹಾಗೂ ಮೇಲ್ವಿಚಾರಣೆಯಲ್ಲಿ ಮಾತ್ರೆಗಳನ್ನ ತಗೊಂಡ್ರೆ ಖಂಡಿತ ನಾವು ಇದನ್ನು ನೀವು ಕಂಟ್ರೋಲ್ ಮಾಡ್ಬೋದು.
ಹ್ಮ್
ಈ ಒಂದು ಕಾಯಿಲೆ ಇರುವವರಲ್ಲಿ ಖಿನ್ನತೆ ಜಾಸ್ತಿ ಇರುತ್ತೆ.
ಹ್ಮ್
ಆದಾಗಲೂ ಕೂಡ ಖಿನ್ನತೆಗೆಲ್ಲ ಏನು ಹೆದರ್ಕೋಬೇಡಿ, ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ.
ಹ್ಮ್ ತುಂಬ ಧನ್ಯವಾದಗಳು ಸರ್. ತಾವು ಇದುವರೆಗೂ ನಮ್ಮ ಈ ಒಂದು ಬಾನುಲಿ ಕೇಂದ್ರದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಸೋರಿಯಾಟಿಕ್ ಸಂಧಿವಾತವನ್ನು ಕುರಿತು ನಮ್ಮ ಕೇಳುಗರಿಗೆ ಮತ್ತು ನಮ್ಮ ಸಮುದಾಯಕ್ಕೆ ಬಹಳ ಉಪಯುಕ್ತವಾದ ಒಂದು ಮಾಹಿತಿ ಮತ್ತು ಸಲಹೆಗಳನ್ನು ತಾವು ತಿಳಿಸ್ಕೊಟ್ಟಿದ್ದೀರಾ. ಹಾಗಾಗಿ ನಮ್ಮ ಕೇಳುಗರ ಪರವಾಗಿ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಸರ್.
ಧನ್ಯವಾದಗಳು ಸರ್. ಈ ಒಂದು ಅವಕಾಶ ಮಾಡಿಕೊಟ್ಟ Janadhwani ಸಮುದಾಯ ಬಾನುಲಿ ಕೇಂದ್ರಕ್ಕೆ ನನ್ನ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್. ಪ್ರಿಯ ಕೇಳುಗರೆ, ಇದುವರೆಗೂ ಆರೋಗ್ಯ ದಂಗಳ ಕಾರ್ಯಕ್ರಮದಲ್ಲಿ ಸೋರಿಯಾಟಿಕ್ ಸಂಧಿವಾತವನ್ನು ಕುರಿತು ಇದುವರೆಗೂ ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಮಾತನಾಡಿದವರು ಮೈಸೂರಿನ JSS ಆಸ್ಪತ್ರೆಯ ಸಂಧಿವಾತ ಮತ್ತು ಕೀಲು ರೋಗ ಚಿಕಿತ್ಸಾ ತಜ್ಞರಾದ ಡಾಕ್ಟರ್ ಮಹಾಬಲೇಶ್ವರ್ ಅವರು. ಇದು ಇವತ್ತಿನ ಆರೋಗ್ಯ ದಂಗಳ ಕಾರ್ಯಕ್ರಮ. ಮತ್ತೆ ಮುಂದಿನ ವಾರ ಮತ್ತೊಂದು ಆರೋಗ್ಯ ದಂಗಳ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಕೇಳ್ತಾರೆ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರ ಧ್ವನಿ. ನಮಸ್ಕಾರ.
ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ಸಾಮಾಜಿಕ ಸುಸ್ಥಿತಿ, ಮಕ್ಕಳು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯದ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ ಆರೋಗ್ಯದಂಗಳ.
ದೈಹಿಕ, ಮಹಿಳೆಯರು, ಹಿರಿಯರು, ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ 9:20ಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ 6:50ಕ್ಕೆ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.